A1TV news ವೀಕ್ಷಕರಿಗೆ ಸ್ವಾಗತ. ಚಿಮುಲ್ ಚುನಾವಣೆ ಪ್ರಚಾರದ ಅಖಾಡಕ್ಕೆ ಇಳಿದ ಅಭ್ಯರ್ಥಿಗಳು. ಫೆಬ್ರವರಿ 1ರಂದು ಚಿಮುಲ್ ಚುನಾವಣೆ ನಡೆಯಲಿದ್ದು, 28 ಮಂದಿ ಕಣದಲ್ಲಿದ್ದಾರೆ. ಚುನಾವಣಾ ಪ್ರಚಾರದಲ್ಲಿ ಅಭ್ಯರ್ಥಿಗಳು ಇಂದಿನಿಂದ ಕಣಕ್ಕೆ ಇಳಿದಿದ್ದಾರೆ. ಕೈವಾರ ಕ್ಷೇತ್ರದ ಅಭ್ಯರ್ಥಿ ಎಸ್ಎನ್ ಚಿನ್ನಪ್ಪ ಅವರು ಇಂದು ಚಿಂತಾಮಣಿ ನಗರ ಭಾಗದ ಕನ್ನಂಪಲ್ಲಿಯಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಚುನಾವಣಾ ಪ್ರಚಾರಕ್ಕೆ ಚಾಲನೆ ನೀಡಿದ್ದಾರೆ. ಈ ವೇಳೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರ ಬೆಂಬಲಿಗರು ಅವರಿಗೆ ಸಾಥ್ ನೀಡಿ ಬೆಂಬಲ ಘೋಷಣೆ ಮಾಡಿದ್ದಾರೆ. ಈ ವೇಳೆ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬುಕ್ಕನಹಳ್ಳಿ ಶಿವಣ್ಣ, ಚಿಮುಲ್ ಚುನಾವಣೆಯಲ್ಲಿ ಎಲ್ಲಾ ಕಾಂಗ್ರೆಸ್ ಅಭ್ಯರ್ಥಿಗಳು ಬಹುಮತದಿಂದ ಗೆಲುವು ಸಾಧಿಸಲಿದ್ದಾರೆ ಎಂದು ಭವಿಷ್ಯ ನುಡಿದರು. ಈ ಸಂದರ್ಭದಲ್ಲಿ ಕೈವಾರ ಹಾಗೂ ಅಂಬಾಜಿದುರ್ಗ ಹೋಬಳಿಯ ಕಾಂಗ್ರೆಸ್ ಮುಖಂಡರುಗಳು ಭಾಗವಹಿಸಿದ್ದರು.
ಅಣ್ಣ ಈ ಕಡೆ ನೋಡ್ಕೊಂಡು.
ಅವ್ರು ಡೆಲಿಗೇಟ್ ಮಾತಾಡ್ತಾರೆ, ಸಪೋರ್ಟ್ ಮಾಡ್ತಾರೆ.
ಮಹೇಶ ಮೋಚಕದೆ.
ಏನಣ್ಣ?
ನಿನ್ನೆ ಗೊತ್ತು ಯಾರು ಲೇಟ್ ಬಂದರು, ಯಾರು.
ಗೊತ್ತು ಅವ್ರಿಗೆ ಯಾವ ಟೈಮ್ಗೆ ಹೋಗ್ಬೇಕು.
ರೂಪಂ ಭಜೆ ಬ್ರಹ್ಮತೇಜಂ ಪ್ರಭಾತಂ ಸಾಯಂತ್ರಂ ನೇನಾಮ ಸಂಕೀರ್ತನಸ್ಯ ನೀರೂಪು ವಸ್ಮೀತಿ ನೇಮೇನನೇರಂಡಕಂ.
ಹಾಕ್ಬೇಕು.
ಓಂ ಶ್ರೀ ಆಂಜನೇಯಾಯ ನಮಃ.
ಖುಷಿ చేసుకోవాలి.
ವಿಶ್ವಾವಸನ ಸಂವತ್ಸರೆ ಉತ್ತರಾಯಣೆ ಮಾಘಮಾಸೆ ಶುಕ್ಲಪಕ್ಷೆ ಅಷ್ಟಮೇ ತಿಥಿನಾಂ ವಾಸರಾವಾಸಮುಷ್ಟಾಯಾಮದ್ಯಾಂ ಚ ಭಗವದಾಗ್ನೇಯ ಚ ಭಗವತ್ಯಂಕರ್ಯ ರೂಪಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೀ ಸೀತಾರಾಮ ಲಕ್ಷ್ಮಣ ಸಮೇತ ಶ್ರೀ ವೀರಾಂಜನೇಯ ಸ್ವಾಮಿ ಪಂಚಮುಖಿ ಆಂಜನೇಯ ಸ್ವಾಮಿ ಪೂಜಾಂ ಕರಿಷ್ಯೆ ಚ ಗೋತ್ರ ಭವಸ್ಯ
ಖುಷಿ చేసుకోవాలి. ನಮ್ಮ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಚುನಾವಣೆ ಘೋಷಣೆ ಆಗಿದೆ. ಆ ಘೋಷಣೆಯಲ್ಲಿ ಕೈವಾರ ಕ್ಷೇತ್ರದಿಂದ ನನಗೆ ನಮ್ಮ ನಾಯಕರುಗಳು ಮತ್ತು ನಮ್ಮ ಮತದಾರರು ಸೇರಿ ಕೈವಾರ ಕ್ಷೇತ್ರದಿಂದ ನನ್ನ ಆಯ್ಕೆ ಮಾಡಿದ್ದಾರೆ. ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ.
ಎರಡು ಹೇಳಿ, ಕೈವಾರ ಅಂಬಾಜಿದುರ್ಗ ಎರಡು ಹೇಳಿ.
ಕೈವಾರ ಕ್ಷೇತ್ರ ಅಂದರೆ ಕೈವಾರ ಅಂಬಾಜಿದುರ್ಗ ಕ್ಷೇತ್ರ ಎರಡೂ ಸೇರಿ ಒಂದು ಕ್ಷೇತ್ರ ಆಗಿದೆ. ಅದಕ್ಕೆ ನಮ್ಮ ನಾಯಕರು ಮತ್ತು ನಮ್ಮ ಹೋಬಳಿ ಎರಡು ಹೋಬಳಿಯ ಮುಖಂಡರುಗಳು ಸೇರಿ ನನ್ನನ್ನು ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀನಿ. ಈ ದಿನ ಈ ಕನಪಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಪೂಜೆ ಮಾಡಿಕೊಂಡು ಈ ಹೊತ್ತಿಂದ ನಾವು ಏನು ಮತಯಾಚಿಸಲು ಪ್ರಾರಂಭ ಮಾಡಿದ್ದೇವೆ.
1ನೇ ತಾರೀಕು ಫೆಬ್ರವರಿ 1ನೇ ತಾರೀಕು ನಡೆಯತಕ್ಕಂಥ ಚಿಮುಲ್ ಚುನಾವಣೆಯಲ್ಲಿ ನಮ್ಮ ಚಿಂತಾಮಣಿ ತಾಲೂಕಿನ ಕೈವಾರ ಮತ್ತು ಅಂಬಾದುರ್ಗ ಕ್ಷೇತ್ರದಿಂದ ನಮ್ಮ ನಾಯಕರಾದಂಥ ಸುಧಾಕರ್ ಅಣ್ಣವರು ಎಲ್ಲ ಹಿರಿಯರು ಸೇರಿ ಸುಬ್ರಾಯನಪೇಟೆ ಚಿನ್ನಪ್ಪಣ್ಣವ್ರನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿರ್ತಾರೆ.
ನರಸಿಂಹಯ್ಯ ಎರಡು ಇಡ್ಸಲ್ಲ మామూలు కదా అంటాడు. ಡೆಲಿಗೇಟ್ ಕೊಡಿ ಅವ್ರಿಗೊಂದು
ಇವತ್ತಿನ ದಿನ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಇಲ್ಲಿಂದ ಚುನಾವಣಾ ಪ್ರಚಾರವನ್ನು ಆರಂಭಿಸಿರ್ತೇವೆ.
ಸಿಂಬಲ್ చెప్పಪ್ಪ ಶಿವಣ್ಣ.
ನಮ್ಮ ಗುರುತು ಹೊಲಿಗೆ ಯಂತ್ರ. ಅದೇ ರೀತಿ ನಮ್ಮ ಕ್ರಮ ಸಂಖ್ಯೆ 2, ಈ ಒಂದು ಕ್ರಮ ಸಂಖ್ಯೆ 2 ಚಿನ್ನಪ್ಪನವ್ರಿಗೆ, ಎಸ್ ಎನ್ ಚಿನ್ನಪ್ಪಣ್ಣವ್ರಿಗೆ ಎಲ್ಲರೂ ನಮ್ಮ 2 ಹೋಬಳಿಯ 71 ಜನ ವೋಟರ್ಸ್ ಇರ್ತಾರೆ. ಅತ್ಯಂತ ಬಹುಮತದಿಂದ ಅವ್ರನ್ನ ಗೆಲ್ಲಿಸಿ ಜಯಶೀಲರನ್ನಾಗಿ ಮಾಡಿ ಚಿಮುಲ್ಲು ಮತ್ತು ರೈತರಿಗೆ ಸೇವೆ ಮಾಡಲು ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಎಲ್ಲ ನಾಯಕರಲ್ಲಿ ಮತ್ತು ಮತದಾರ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ತೇನೆ.